ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಎಸ್ ಎಲ್ ಸಿ ಮುಂದಿನ ಪರೀಕ್ಷೆ ಇಂಗ್ಲೀಷ್ ಪರೀಕ್ಷೆಗೆ ಸಂಬಂಧ ಸಂಬಂಧಿಸಿದಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ವೆಬ್ಕಾಸ್ಟಿಂಗ್ ಇದೆ, ಯಾರೂ ಕೂಡ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡ್ರಿ. ಇದು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ first language English, second language English ವಿದ್ಯಾರ್ಥಿಗಳಿಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಕೊಡ್ ಕೊಟ್ಟಿದ್ದೇನೆ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ವಿದ್ಯಾರ್ಥಿಗಳಿಗೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಪ್ರತಿಯೊಂದು ಲೆಸನ್ನಿಗೆ ಸಂಬಂಧಪಟ್ಟಂಗೆ ನಾನು ಕೊಡ್ತಾ ಇದ್ದೇನೆ. ಬನ್ನಿ, one marks, two marks and four. ಬನ್ನಿ, ಹಾಗಾದರೆ ಶುರು ಮಾಡೋಣ. ವಿತ್ ಆನ್ಸರ್ಸ್ ಕೂಡ ಇಲ್ಲಿ ಕೊಡ್ತಾ ಇದ್ದೇನೆ. ಮೊದಲು ನಾನು ಕ್ವಶನ್ಸ್ಗಳನ್ನು ಕೊಡ್ತಾ ಹೋಗ್ತೇನೆ, ಕೆಳಗೆ ನಿಮಗೆ ಆನ್ಸರ್ ಬೇಕಂದರೆ ಆನ್ಸರ್ಸ್ ಇದೆ, ಓಕೆನಾ? ನೆಕ್ಸ್ಟ್ ಒನ್ ಮಾರ್ಕ್ ಕ್ವಶನ್ಸ್. ಈ ಒನ್ ಮೊದಲನೇ ಪಾಠದಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಬರೆದಂತಹ ಒಂದು ಮೊದಲನೇ lesson, A Wrong Man in Workers' Paradise. Why is the tyrant in the Workers' Paradise silent? ಇದು ಒಂದು question. It is very very important question. Second one, what does hurrying feet suggest? Why do the elders of the Workers' Paradise become anxious? ಇವು ಮೂರು ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಈ ಒಂದು ಲೆಸನಲ್ಲಿ. ಟೂ ಮಾರ್ಕ್ಸ್ ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ, what did the man spend time on making? What is the line "the man never believed in more utility" mean? ಇವೆರಡು ಇಂಪಾರ್ಟೆಂಟ್ ಪ್ರಶ್ನೆಗಳು ಒನ್ ಫಸ್ಟ್ ಲೆಸನಲ್ಲಿ. Three marks questions, what did the girl do with the painted peach? ಇದು ಒಂದು ಕ್ವಶನ್ ತುಂಬ ಇಂಪಾರ್ಟೆಂಟ್. ರೆಫರೆನ್ಸ್ ಟು ಕಂಟೆಕ್ಸ್ಟ್ ಇದರ let us move on, time is a flying. ಇದು ಇಂಪಾರ್ಟೆಂಟ್ ಪ್ರಶ್ನೆ. Four marks question, there are two worlds in the story, the world of the elder artist and the world of the inhabitants of the Workers' Paradise. Which world is better? Why? ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಈಗ ಎಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳಿದೆ, ಅವೆಲ್ಲ ಆನ್ಸರ್ಸ್ಗಳು ಇಲ್ಲಿದ್ದಾವೆ, ನೆನ್ಪಿಟ್ಕೊಳ್ರಿ. ಮೊದಲು ಕ್ವಶನ್ಸ್ ಇದೆ, ಆಮೇಲೆ ಆನ್ಸರ್ಸ್ ಇದೆ. ಯಾವುದೆಲ್ಲ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಲ್ವ, ಅವುಗಳನ್ನು ಇಲ್ಲಿ ಆನ್ಸರ್ಸ್ ಇದೆ, ಅವುಗಳನ್ನು ಚೆನ್ನಾಗಿ ಓದ್ಕೊಂಡ್ಬಿಡ್ರಿ. ಪ್ರತಿ ಪ್ರಶ್ನೆಗೂ ಆನ್ಸರ್ಸ್ ಇದೆ, ಬಟ್ ಅಲ್ಲಿ ಯಾವ ಪ್ರಶ್ನೆಗಳನ್ನು ಹೇಳಿದ್ದೀನಿ ಆ ಪ್ರಶ್ನೆಗೆ ಮಾತ್ರ ಇಲ್ಲಿ ಉತ್ತರಗಳನ್ನು ನೀವು ಚೆನ್ನಾಗಿ ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಆರಾಮಾಗಿ ಓದ್ಕೊಳ್ರಿ, ಓಕೆನಾ? ಟೂ ಮಾರ್ಕ್ಸ್ ಆನ್ಸರ್ಸ್ ಇದೆ, ತ್ರೀ ಮಾರ್ಕ್ಸ್ ಆನ್ಸರ್ಸ್ ಇದೆ, ಜೊತೆಗೆ reference to context and four marks answers ಎಲ್ಲ ಇದೆ. ಓಕೆನಾ? ಕೊಟ್ಬಿಟ್ಟಿದ್ದೇನೆ ನಿಮಗೆ. ನೆಕ್ಸ್ಟ್ ಇವಾಗ ಚಾಪ್ಟರ್ ನಂಬರ್ ಟು ನೋಡೋಣ. ಚಾಪ್ಟರ್ ನಂಬರ್ ಟು ನೋಡೋಣ. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಸಿ ವಿ ರಾಮನ್ರವರು ಬರೆದಂತಹ ಒಂದು ಲೆಸನ್ ಇದು. ಬನ್ನಿ ಹಾಗಾದರೆ ನೆಗ್ಲೆಕ್ಟ್ ಮಾಡಿಬಿಟ್ರಿ, ಕೊನೆವರೆಗೂ ನೋಡಿ, ಯಾಕಂದರೆ ವೆಬ್ಕಾಸ್ಟಿಂಗ್ ಇದೆ. ನೆಗ್ಲೆಕ್ಟ್ ಮಾಡಿದರೆ ನಿಮ್ಮ ರಿಸಲ್ಟ್ ಮೇಲೆ ಪರಿಣಾಮ ಬೀಳುತ್ತೆ. What is the imaginary elixir of life? What does the writer compare water in landscape to? What is the main cause of soil erosion? What does the writer mean by civilized forests? What is the catchment area? ಇಷ್ಟು ಒನ್ ಮಾರ್ಕ್ಸ್ ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಎರಡನೆಯ ಲೆಸನಲ್ಲಿ. ಟೂ ಮಾರ್ಕ್ಸ್ ಕ್ವಶನ್ಸಲ್ಲಿ important, why is water in a landscape compared to the eyes in a human face? Which is the most remarkable facts about water? What adds to the beauty of the countryside? ಇವು ಮೂರು ಕ್ವಶನ್ಸ್ ತುಂಬ important. Two marks question answers ಕೆಳಗಿದೆ. ಓಕೆನಾ? ತ್ರೀ ಮಾರ್ಕ್ಸ್ ಕ್ವಶನ್ಸ್ ತುಂಬ important. What does C V Raman say about rain fed tanks? Tanks. What is the explanation given by geologist about the Nile Valley? ಇವು ಎರಡು ಇಂಪಾರ್ಟೆಂಟ್. ಫೋರ್ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ತುಂಬ important question. How does C V Raman show that water is the real elixir of the life? What are the various causes of soil erosion? How can we uh, prevent it? ಇವೆರಡು ಕ್ವಶನ್ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ಸ್ಗಳು ಇಲ್ಲಿದೆ ನೋಡ್ರಿ. ಇದು ಆನ್ಸರ್ಸ್ಗಳು. ಓಕೆನಾ? ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇವೆಲ್ಲ ಆನ್ಸರ್ಸ್ಗಳು. ನೆಕ್ಸ್ಟ್ ಮುಂದಿನ ಒಂದು ಲೆಸನ್ ನೋಡೋಣ. Chapter number three, the gift of the Magi. Henry ಅವರು ಬರೆದಂತಹ ಒಂದು ಲೆಸನ್ ಇದು. ಬನ್ನಿ, One marks questions ನೋಡೋಣ. How much money did Della get for her year? What did Della buy for Jim? Why did Della try to find out how much she had saved? Why Jim his watch was previous to him? How did Della try to console Jim? Okay, next answer ಇಲ್ಲೇ ಇದೆ ನೋಡಿ. ಎರಡು ಮಾರ್ಕ್ಸಿಂದು ಎರಡು ಮಾರ್ಕ್ಸಿನ ಕ್ವಶನ್ಸ್ ತುಂಬ important. What were the most precious possessions of Jim and Della? How was the gift worthy of the watch? What was Jim his reaction when he saw Della without her lovely hair? How did Della react when she saw Jim his gift to her? Next, four five sentences, more marks. Why are the gifts of Della and Jim compared to those of Maggie? How did Jim and Della live before they exchanged their uh, Christmas gift? Next answers ಇಲ್ಲ ಇಲ್ಲಿದೆ. ಇದು six or eight sentence. Okay, you important questions. Why does Henry suggest that characters are both wise and unwise? How did Jim and Della present gifts to each other? Okay, ಇವು ಎಲ್ಲ ಆನ್ಸರ್ಸ್. ಆನ್ಸರ್ಸ್ ಇಲ್ಲಿದೆ ನೋಡ್ರಿ. ಓಕೆನಾ? ಓಕೆ, ನೆಕ್ಸ್ಟ್ ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಆರಾಮಾಗಿ ಸ್ಟಡಿ ಮಾಡಿ. ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಚಾಪ್ಟರ್ ಫೋರ್, ಇದರಲ್ಲಿ ಇರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. Where do bacteria exist? What is yeast used for? How are bacteria useful? To whom does the futures belong according to Pasteur? What is rabies? ಇವೆಲ್ಲ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಎರಡು ಮಾರ್ಕ್ಸಿಂದ ಇಂಪಾರ್ಟೆಂಟ್ ಪ್ರಶ್ನೆಗಳು. What discoveries did Pasteur make about yeast? How was Pasteur's seventeenth birthday celebrated?
Next important questions, three marks questions. How did Pasteur develop the idea of immunity? Pure air is different from stale air. Next, uh, three marks questions. What human qualities of Pasteur do you admire? He was not a soldier, but he was a fighter. What have I done for my country? ಅಥವಾ what have I done for my education? ಇವೆರಡು ಒಂದೇ ಆನ್ಸರ್. ಆನ್ಸರ್ಸ್ ಬಂದ್ಬಿಟ್ಟು ಇಲ್ಲಿದೆ, ಇವೆಲ್ಲ ಆನ್ಸರ್ಸ್ ನೆನ್ಪಿಟ್ಕೊಳ್ರಿ. Next, what is moral action part ಒನ್ನಲ್ಲಿ ಈಗ ಪೋಯಮಲ್ಲಿ ಐದನೇ ಒಂದು ಚಾಪ್ಟ್ರಲ್ಲಿ ಫ ಚಾಪ್ಟರ್ ಫೈವ್ದಲ್ಲಿ ಇಂಪಾರ್ಟೆಂಟ್ ಒನ್ ಮಾರ್ಕ್ಸ್ ಕ್ವಶನ್ಸ್ ನೋಡ್ತಾ ಹೋಗೋಣ. What is non moral action? When would the employer is act be moral? Two marks questions important. What is the difference between a mechanical act and international act? When does simple living become moral? Three marks questions ತುಂಬ important. What arguments does Gandhiji give to justify that a moral act should be free from fear of completion? Four marks important question. Write on Mahatma Gandhiji his comments on action prompted by motive of happiness in another world. One marks questions important. When the messenger bears his order considering to be his duty, his action would be a moral one. The employer his act would be moral life her wished will of the employees and treated them kindly, releasing the he owed his prosperity to them. Two marks question simple. ಇದು ಆನ್ಸರ್ಸ್ಗಳು ಇವು ಎಲ್ಲ, ಇವು ಆನ್ಸರ್ಸ್ಗಳು ಕೊಡ್ತಾ ಇರೋದು ಇವಾಗ. ಅಲ್ಲಿ ಇಂಪಾರ್ಟೆಂಟ್ ಕೊಟ್ಟಿದ್ದೇನೆ, ಇಲ್ಲಿ ಆನ್ಸರ್ಸ್ಗಳು ಇದೆ.
ಓಕೆ, ಇದು ಆನ್ಸರ್ಸ್ಗಳು. ನೆಕ್ಸ್ಟು ಯೂನಿಟ್ ವೈಸ್ ನೋಡ್ತಾ ಹೋಗೋಣ. Chapter ten, one mark, two marks questions and three marks questions and explain the reference in ಕಣ್ ಪಾಯಿಂಟ್ ಒನ್ ಮಾರ್ಕ್ಸ್ ಕ್ವಶನ್ಸಲ್ಲಿ ಈ ಒಂದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. Where did the girl got on to the train and where was the travelling to? What were the narrator his thoughts on the girl his hair? Two marks important questions. Why did the narrator tell the girl she had a, an interesting face? What made the narrator believe that the girl had still not discovered that he was blind? ಇವು ಇಂಪಾರ್ಟೆಂಟ್ ಕ್ವಶನ್ಸ್, ತ್ರೀ ಮಾರ್ಕ್ಸ್ ಕ್ವಶನ್ಸ್ ನೋಡೋಣ. The story ends with the new followed traveler telling narrator the girl was completely blind. What would be the feeling and thoughts of the narrator after knowing the truth? ಇವು ಆನ್ಸರ್ಸ್ಗಳು ಆಯ್ತು. Okay, thank you friends, thank you.